21ನೇ ವಯಸ್ಸಲ್ಲೇ IPS ಆದ ಚೆಲುವೆ. ಕೂಲಿ ಕೆಲಸದ ತಾಯಿಯ ಶ್ರಮಕ್ಕೆ ಸಿಕ್ತು ಪ್ರತಿಫಲ. ನೋಡೋದಕ್ಕೂ ಚೆಂದುಳ್ಳ ಚೆಲುವೆ, ಪ್ರತಿಭೆಯಂತೂ ಅದ್ಭುತ. ಸೌಂದರ್ಯ ಮತ್ತು ಪ್ರತಿಭೆ ಎರಡೂ ಒಂದೇ ಕಡೆ ಇರೋದು ಕಮ್ಮಿ. ಆದ್ರೆ ಈಕೆಗೆ ಮಾತ್ರ ಎರಡೂ ಒಟ್ಟಿಗೆ ಇದೆ. ಅದರ ಹಿಂದೆ ಮಾತ್ರ ಈಕೆಯ ತಾಯಿ ಶ್ರಮ ಅಪಾರ. ಸುಂದರಿಯ ಹೆಸರು ದಿವ್ಯಾ ತನ್ವಾರ್. 2021ರ ಬ್ಯಾಚ್ನ IPS ಅಧಿಕಾರಿ. ಕೇವಲ 21ನೇ ವಯಸ್ಸಲ್ಲಿ ತನ್ನ ಮೊದಲ ಪ್ರಯತ್ನದಲ್ಲೇ UPSC ಪರೀಕ್ಷೆ ಪಾಸ್ ಮಾಡಿದ ಧೀರೆ ಈಕೆ. ದಿವ್ಯಾ ತನ್ವಾರ್ ಕಡು ಬಡತನದ ಹುಡುಗಿ. ಚಿಕ್ಕಂದಿನಲ್ಲೇ ತಂದೆಯನ್ನ ಕಳ್ಕೊಂಡು ಈಕೆಗೆ ಆಸರಿಯಾಗಿ ನಿಂತಿದ್ದು ಇವರ ತಾಯಿ ಬಬಿತಾ. 2011ರಲ್ಲಿ ತಂದೆ ಸಾವನ್ನಪ್ಪಿದಾಗ 4 ಮಕ್ಕಳ ಜವಾಬ್ದಾರಿ ಹೊತ್ತವರೇ ತಾಯಿ ಬಬಿತಾ. ಅವರ ಆಸೆಯನ್ನು ಬಹುಬೇಗ ದಿವ್ಯಾ ಈಡೇರಿಸಿದ್ರು. ಹರಿಯಾಣದ ಮಹೇಂದ್ರಗರ್ ಜಿಲ್ಲೆಯ ಇವರು ಅಲ್ಲೇ ಪ್ರಾಥಮಿಕ ಶಿಕ್ಷಣ ಪೂರೈಸಿ ಬಳಿಕ ಜವಾಹರ್ ನವೋದಯ ಸೇರಿದ್ರು. ಆಗಿನಿಂದಲೇ ಶಿಸ್ತಿನಿಂದ ಓದಿದ ದಿವ್ಯಾ ಬಳಿಕ ಸ್ವಯಂ ಅಭ್ಯಾಸ ಮಾಡಿ UPSCಗೆ ತಯಾರಿ ನಡೆಸಿದ್ರು. ಇತ್ತ ಮಕ್ಕಳಿಗಾಗಿ ತಾಯಿ ಪಡಬಾರದ ಕಷ್ಟಪಟ್ರು. ಕೂಲಿ ಕೆಲಸ ಮಾಡುತ್ತಲೇ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿದ್ರು. ಅವರ ಶ್ರಮದ ಫಲವಾಗಿ ದಿವ್ಯಾ 2021ರಲ್ಲಿ IPS ಅಧಿಕಾರಿಯಾಗಿ ಹೊರಹೊಮ್ಮಿದ್ರು. ದೇಶದ ಕಿರಿಯ ಅಧಿಕಾರಿಯಾಗಿ ಕೀರ್ತಿ ಪಡೆದ್ರು. ಇದೀಗ ಮಣಿಪುರದಲ್ಲಿ IPS ಅಧಿಕಾರಿಯಾಗಿ ಜನಮನ ಗೆದ್ದಿದ್ದಾರೆ. ಎಲ್ಲವೂ ಇದ್ದು ಏನನ್ನೂ ಸಾಧಿಸದ ಇವರು ಅಂಥವರಿಗೆ ಮಾದರಿ ಅಂದ್ರೆ ತಪ್ಪಾಗಲ್ಲ. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ.
ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.